ಸೊ ಇವಾಗ ಯಾರ್ದೋ ಒಬ್ರು ಅತ್ತೆ ಮಗಳಾಗ್ಬೇಕು ಅಂತ ಬಯಸ್ತಾ ಇದ್ರಿ.
ಯಾರು? ಅತ್ತೆ ಮಗಳ?
ನಿಮ್ ಫೇವ್ರೆಟ್ ಆಕ್ಟರ್ ಮರ್ತೇ ಬಿಟ್ರ.
ಬಾಸ್
ಕಳ್ಳೀವಳು, ಅಯ್ಯೋ ಕಳ್ಳೀವಳು.
ಇವಾಗ ಹೀರೋಯಿನ್ ಆಗ್ಬೇಕು ಅಂತ ಚೇಂಜ್ ಆಗಿದೆ.
ಆರೋಗ್ಯ ಎಲ್ಲಿರುತ್ತೆ?
ಹಾಲ್ ಪ್ಯಾಕೆಟ್ ಮೇಲೆ ಇರುತ್ತೆ.
ಕಾಗೆಗೆ ಇಷ್ಟ ಆಗೋ ದೇಶ ಯಾವುದು?
ಹಾಗೆ
ಇಷ್ಟ ಯೋಚನೆ ಮಾಡಿ, ಇದಕ್ಕೆ ಸ್ವಲ್ಪ ಟೈಮ್ ಕೊಡೋಣ.
crow. Sorry, my brain is not braining.
America.
Okay, so movie ಬಂತು, ಮೂವಿ ಆಯಿತು ಅಷ್ಟೇ. ಮೂವಿ ವಾಸ್ ಅಲ್ಲೇ ನಾನು ಡಿಸೈಡ್ ಮಾಡಿಬಿಟ್ಟೆ, ನಂಗೆ ಮೂವಿ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ.
Why?
If I have to put it across, bucket ಹಿಡಿಯೋದು ಅಥವಾ ಓ ಸರ್ ಬಂದ್ರೆ ಸರ್, ನಂಗೆ ಇವೆಲ್ಲ ಬರಲ್ಲ.
ಸೊ ಅದರಿಂದ ಮೂವಿ ಬೇಡ ಅಂತ ಡಿಸೈಡ್ ಮಾಡಿದ್ರ?
ಅದರಿಂದ ಅಂತ ಏನಲ್ಲ ಮೇಡಮ್, ಈ ಥರ ಕ್ಯಾರೆಕ್ಟ್ರು ಮೇಡಮ್, ಮೇಡಮ್ ಹಾಗೆ ಮೇಡಮ್, ಮೇಡಮ್ ಹಿಂಗೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್, ಹಾಗೆ ಮೇಡಮ್, ಹೀಗೆ ಮೇಡಮ್, ಬಟ್ ಆದರೆ ಮೇಡಮ್ ಒಂಚೂರು compromise ಆಗಬೇಕು.
ಓಕೆ, ಸೊ ಇವಾಗ ಯಾರ್ದೋ ಒಬ್ರು ಅತ್ತೆ ಮಗಳಾಗ್ಬೇಕು ಅಂತ ಬಯಸ್ತಾ ಇದ್ರಿ.
ಯಾರು? ಅತ್ತೆ ಮಗಳ?
ನಿಮ್ ಫೇವ್ರೆಟ್ ಆಕ್ಟರ್
ಬಾಸ್
ಮರ್ತೇ ಬಿಟ್ರಪ್ಪ ಮೇಡಮ್, ಮರ್ತೇ ಬಿಟ್ರು.
ಇಲ್ಲ, ಇವಾಗ ಹೀರೋಯಿನ್ ಆಗ್ಬೇಕು ಅಂತ ಚೇಂಜ್ ಆಗಿದೆ.
ಅತ್ತೆ ಮಗಳು ಬೇಡವಾ ಅಂದ್ರೆ
ಡೆವಿಲ್ ನೋಡಿದ್ಮೇಲೆ ಹೀರೋ
ಅತ್ತೆ ಮಗಳಾದ್ರೆ ಹೀರೋ ಸಿಗಲ್ಲ ಅನ್ನೋದು ರಾಮಾಚಾರಲ್ಲಿ ಗೊತ್ತಾಗ್ಬಿಟ್ಟಿದ.
ಗೊತ್ತಾಗ್ಬಿಟ್ಟಿದೆ. ಇವಾಗನು ಅತ್ತೆ ಮಗಳು ಹೀರೋಯಿನ್ ಆಗ್ಬೇಕು ಬಾಸ್ಗೆ.
ಬಾಸ್ಗೆ ಹೀರೋಯಿನ್ ಆಗ್ಬೇಕು.
ಬಾಸ್
ಮತ್ಯಾವ್ದು ಡ್ರೀಮ್ ರೋಲ್, ಒಂದು ಡ್ರೀಮ್ ರೋಲ್, ಈ ರೋಲ್ ನಾನು ಮಾಡ್ಬೇಕು ಅಂತಿದ್ರೆ ಯಾವ್ದು?
ತುಂಬಾ ಇದೆ ಆ ಥರ ಪೌರಾಣಿಕ ರೋಲ್ಸ್ ಮಾಡಬೇಕು ಅನ್ನೋದು ಆಸೆ ಇದೆ ನನಗೆ.
ಪೌರಾಣಿಕ.
ಪೌರಾಣಿಕ ಆ್ಯಂಡ್ ತೀರಾ ಶೋಷಣೆಗೆ ಒಳಗಾದಂಥ ಒಂದು ಹೆಣ್ಣಿನ ಪಾತ್ರ ಮಾಡಬೇಕು ಅನ್ನೋ ಆಸೆ ಇದೆ. ಅದು ಒಬ್ಳು ಭಿಕ್ಷುಕಿ ಆಗಿರ್ಬೋದು, ಒಬ್ಳು ವೇಶ್ಯೆ ಆಗಿರ್ಬೋದು, ಅಥವಾ ಒಬ್ಳು ಗಂಡ ಸತ್ತು ವಿಧವೆ ಆಗಿರುವಂಥ ಒಂದು ಹುಡುಗಿ ಆಗಿರ್ಬೋದು. ಸೊ ಈ ಥರ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡಬೇಕು, ತುಂಬ ಚಾಲೆಂಜಿಂಗ್ ಆಗಿರುತ್ತೆ, ಮಾಡಬೇಕು ಅಂತ ತುಂಬ ಆಸೆ ಇದೆ ನನಗೆ.
ಆಕ್ಟಿಂಗ್ ವೈಸ್ ನಿಮಗೆ ನೀವು ಹಾಕೊಂಡಿರುವಂತ ಒಂದಷ್ಟು ಬೌಂಡ್ರೀಸ್ ಅಂದ್ರೆ?
ನನಗೆ ಸ್ಕಿನ್ ತೋರ್ಸೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ತೀರಾ ಎಕ್ಸ್ಪೋಸ್ ಆಗಿರಲಿ ಅಥವಾ ನನ್ನ, I mean I don't know how to put it across, but ನನ್ನ ದೇಹ ನನಗೆ ದೇವಸ್ಥಾನ ಥರ.
ಹ್ಮ್ hmm
ಸೊ ಯಾರಾದರೂ ನೋಡಿದಾಗ ಅದಕ್ಕೆ ಕೈ ಮುಗಿಬೇಕು, ಛೀ ಥೂ ಅಂತ ಉಗಿಬಾರ್ದು. ಸೊ ಹಾಗಾಗಿ ಅದೊಂದಿದೆ.
ಹ್ಮ್
ಸೊ ಸ್ವಲ್ಪ ಬಟ್ಟೆಲಿ ನಾನು compromise ಆಗಲ್ಲ.
ಹ್ಮ್.
ಸೀನ್ಸು ಅಷ್ಟೇ, ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ನೋಡಿದಾಗ ಅವ್ರಿಗೆ ಅದು ಅಸಭ್ಯ ಅನಿಸ್ಬಾರ್ದು.
ಆ್ಯಂಡ್ ಅದೊಂದಿದೆ. ಆ್ಯಂಡ್ ಅದು ಬಿಟ್ಟರೆ I'm okay to do any roles. ಇವೆರಡೇ ಅಷ್ಟೇ ನನಗೆ ತೀರಾ ಅಸಭ್ಯವಾಗಿರುವಂಥ ಸೀನ್ಸು ಆ್ಯಂಡ್ ಬಟ್ಟೆ, ಇವೆರಡು ಬಿಟ್ಟರೆ ಬೇರೆ ಇನ್ನೆಂಥ ಕ್ಯಾರೆಕ್ಟರ್ ಕೊಟ್ರು I can play.
ಇಲ್ಲ. So ಇವಾಗ serial journey, reality show journey ಎಲ್ಲ ಆಗೋಯ್ತು. ಸೊ ಹಿಂಗೆ ಮೂವಿಗೆ ಜಂಪ್ ಆದ್ರಿ?
So movie was a accidental ಅಷ್ಟೇ. It just came along the way. ನಾನು ಡಬ್ಬಿಂಗ್ ಮಾಡ್ತಾ ಇದ್ದೆ.
ಹ್ಮ್
ಡಬ್ಬಿಂಗ್ ಸ್ಟುಡಿಯೋದಲ್ಲಿ ನಂಗೊಬ್ರು ಮ್ಯಾಮ್ ಗೊತ್ತಿದ್ರು, ಅವ್ರ ಕಡೆಯಿಂದ ಬಂದಂಥ ಮೂವಿ.
ಹ್ಮ್ ಹ್ಮ್
ಸೊ ಮೂವಿ ಬಂತು, ಮೂವಿ ಆಯಿತು ಅಷ್ಟೇ. ಮೂವಿ ವಾಸ್ ಅಲ್ಲೇ ನಾನು ಡಿಸೈಡ್ ಮಾಡಿಬಿಟ್ಟೆ, ನಂಗೆ ಮೂವಿ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ.
ವೈ?
ಸಿ, ಹೇಗೆ ಹೇಳಿ, ನಾನು ಬೆಳ್ಕೊಂಡು ಬಂದಿರುವಂಥ ವಾತಾವರಣಕ್ಕೂ ಒಂದು ಫಿಲಮ್ ಶೂಟ್ ಆಗುವಂಥ ಅಲ್ಲಿರುವಂಥ ವಾತಾವರಣಕ್ಕೂ ಆ್ಯಂಡ್ ಮೈಂಡ್ಸೆಟ್ಗೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್ ಹ್ಮ್
And okay, if I have to put it across, bucket ಹಿಡಿಯೋದು ಅಥವಾ ಓ ಸರ್ ಬಂದ್ರೆ ಸರ್, ನಂಗೆ ಇವೆಲ್ಲ ಬರಲ್ಲ. ಆ್ಯಂಡ್ ನಂಗೆ ಅದು ಗೊತ್ತಾಯಿತು, ಹಿಂಗಿದ್ರೆ ಇಲ್ಲಿ ವರ್ಕೌಟ್ ಆಗುತ್ತೆ, ನಂಗೆ ಹಿಂಗೆ ಇಲ್ಲಿ ಇರೋಕ್ಕಾಗಲ್ಲ. ಸೊ ಏನು, ಸೊ ಸ್ಮಾಲ್ ಸ್ಕ್ರೀನ್ ಓಕೆ ನನಗೆ, ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಆವಾಗಲೇ ಡಿಸೈಡ್ ಆದೆ. ಸೊ ಮೂವಿ ಬಂತು ಹೋಯ್ತು ಅಷ್ಟೇ. It is fine.
so ಇವಾಗ ಇಷ್ಟು ಸ್ಟ್ರೈಟಾಗಿ ನೀವು ಮಾತಾಡ್ತೀರಾ ಅಂತ ನಾನು ಸ್ಟ್ರೈಟಾಗೆ ಕ್ವಶನ್ ಕೇಳ್ತಾ ಇದ್ದೀನಿ.
ಹ್ಞೂ
ಸೊ ಮೂವಿ ಇಂಡಸ್ಟ್ರಿ ಅಂತ ಬಂದಾಗ ಕಮಿಟ್ಮೆಂಟ್ ಅನ್ನೋದು ಮೇಜರ್ ಎಲ್ಲ ಕಡೆ ಇರೋವಂಥದ್ದು.
ಹ್ಞೂ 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 ಹ್ಞೂ
ಯಾವಾಗಾದ್ರೂ ಇದು ಫೇಸ್ ಮಾಡುವಂಥ ಪರಿಸ್ಥಿತಿ ಬಂದಿತ್ತ?
ಬಂದಿದೆ ನನಗೆ. ಹಾಂ, ಸೀರಿಯಲ್ ಫೀಲ್ಡಲ್ಲಂತೂ ಟಚ್ ಯಾವತ್ತೂ ಬಂದಿಲ್ಲ. ಬಟ್ ಮೂವಿಲಿ ಮೂವಿಲಿ I have faced it.
ಗೊತ್ತಾಯ್ತು ನೀವು ಮೂವಿ ಬಗ್ಗೆ ಹೇಳುವಾಗ ನನಗೆ.
Like, ನೋಡಿ ಮೇಡಮ್, ತುಂಬ ಒಳ್ಳೆ ಕ್ಯಾರೆಕ್ಟರ್ ಇದೆ ಮೇಡಮ್, ಮೇಡಮ್ ಎಲ್ಲರೂ ಈ ಥರ ಅಲ್ಲ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಎಲ್ಲರೂ ಈ ಥರ ಅಲ್ಲ, ನಮ್ಮ ಇಂಡಸ್ಟ್ರೀಲಿ ಎಲ್ಲರೂ ಈ ಥರ ಇಲ್ಲ. 99% ಒಳ್ಳೆಯವ್ರಿದ್ದಾರೆ, 1% ಎಲ್ಲೋ ಈ ಥರ ಕ್ರಿಮಿ ಕೀಟಾಣುಗಳಿರ್ತಾರೆ. ಅವರಿಂದ ಈ 99% ಅವ್ರಿಗೂ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಸೊ ಆ 1%ಅಲ್ಲಿ ಆದಂಥ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಮೇಡಮ್ ಈ ಥರ ಕ್ಯಾರೆಕ್ಟ್ರು ಮೇಡಮ್, ಮೇಡಮ್ ಹಾಗೆ ಮೇಡಮ್, ಮೇಡಮ್ ಹಿಂಗೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್, ಹಾಗೆ ಮೇಡಮ್ ಹೀಗೆ ಮೇಡಮ್, ಬಟ್ ಆದರೆ ಮೇಡಮ್ ಒಂಚೂರು compromise ಆಗಬೇಕು. ಏನು compromise ಆಗಬೇಕು ಅಂತ ಕೇಳಿದೆ. ಏನಿಲ್ಲ ಮೇಡಮ್, ಈ ಥರ ಆರಾಮಾಗಿರಬೇಕು ಮೇಡಮ್, ನೀವು ಖುಷಿಯಾಗಿ ನಗ್ನಗ್ತಾ ಸೆಟ್ಟಲ್ಲಿ ಲವ್ ಲವ್ಕೆಯಿಂದ ಇರಬೇಕು. ಅದಿರ್ಬೋದಲ್ವಾ ಮೇಡಮ್, ಆಫ್ ಸೆಟ್ಟು ಹಂಗೆ ಇರಬೇಕು.
ಸೊ ಅದರಿಂದ ಮೂವಿ ಬೇಡ ಅಂತ ಡಿಸೈಡ್ ಮಾಡಿದ್ರ?
ಅದರಿಂದ ಅಂತ ಏನಲ್ಲ, ನನಗೆ ಇವಾಗ ನೋಡಿ ಆ ಥರ 99%ಅಲ್ಲಿ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು, ಒಂದು ಒಳ್ಳೆ ಬ್ಯಾನರ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ನನಗೆ ಬೇಕಾಗಿರುವಂಥ ಪಾತ್ರ ಸಿಕ್ಕಿಲ್ಲ ಇವತ್ತಿನವರೆಗೂ, ಅಥವಾ ನನಗೆ ಬೇಕಾಗಿರುವಂಥ ಏನು ಹೇಳ್ತಾರೆ, ಹಾಂ ಬರುತ್ತೆ.
ಸ್ಟೋರೀಸ್ ಬರ್ತಾ ಇದೆ ಇನ್ನ ಹಾಗಾದ್ರೆ? ಹ್ಮ್ ಹ್ಮ್
ಬಟ್ ಸಿ, ಇವಾಗ ನೀವು ಏನೋ ಒಂದು ಟ್ರೈ ಮಾಡಿದ್ರೆ ನಿಮ್ಗೆ ಅದು ಸಿಗುತ್ತೆ. ನನ್ನ ಮೂವಿಗೆ ಟ್ರೈಯೇ ಮಾಡ್ತಾ ಇಲ್ಲ, ಸೊ ನನಗೂ ಅಷ್ಟೊಂದೇನು ಆಪರ್ಚುನಿಟಿ, ಬಟ್ ಸಮ್ವೇರ್ ಎಲ್ಲೋ ಒಂದು ಕಡೆ ಅಂತ ಬ್ಯೂಟಿಫುಲ್ ಆಗಿರೋ ಒಂದು ಆಪರ್ಚುನಿಟಿ ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ. I am happy here. Small ಸ್ಕ್ರೀನಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ.
ಸೊ ಒಂದಷ್ಟು ಫನ್ನಿ ಕ್ವಶನ್ಸ್ ಕೇಳ್ತೀನಿ ಇವಾಗ, ಫನ್ನಿಯೆಸ್ಟ್ ಆನ್ಸರ್ ಕೊಡಿ. ಕಷ್ಟದಲ್ಲಿರುವಂಥ ಕಲ್ಲು ಯಾವುದು? ಪಟ್ ಪಟ್ ಪಟ್. ಈಗ ನಾನು ಕಷ್ಟದಲ್ಲಿರುವಂಥ ಕಲ್ಲು ಯಾವುದು?
ಕಷ್ಟದಲ್ಲಿರೋ ಕಲ್ಲ ಹುಳ್ಕಲ್ ಅಲ್ಲ,
ಅದ್ಯಾವುದು?
ಕಲ್ಲಪ್ಪ ಅಲ್ಲಲ್ಲ.
ಕಲ್, ಹುಳ್ ಕಲ್, ಓ ಹಲ್ಲು, ಕಲ್ಲು, ಗೊತ್ತಿಲ್ಲ ಮೇಡಮ್.
ಏನ್ ಗೊತ್ತಾ, ಇದ್ರಲ್ಲಿ ಒಂದು ಏನಾಗುತ್ತೆ ಅಂದ್ರೆ, ಇದ್ರಲ್ಲಿ ಏನೇನ್ ಆನ್ಸರ್ ನೀವು ರಾಂಗ್ ಕೊಡ್ತೀರಾ ಅದಕ್ಕೆ 1 ಡೈರಿ ಮಿಲ್ಕ್, 2 ಡೈರಿ ಮಿಲ್ಕ್, 3 ಅಂತ ಆ್ಯಡ್ ಆಗುತ್ತೆ.
ಹಾ,
ಅಷ್ಟು ಕೌಂಟ್ ಮಾಡಿ ನಾನು ಕೊಟ್ಟು ಹೋಗ್ಬೇಕು ನೀವು. ಎಸ್, ರಾಂಗ್ ಹೇಳ್ತಾ ಇರೋದು ನೀವು ತಾನೇ, ನಾನೇ ಕೊಡೋಣ.
ನೀವು ಕೊಡ್ತೀರೇನೋ ಅಂತ. ಆಯ್ತು ಸರಿ.
Okay, struggle ma'am, struggle.
ಕಲ್ಲ ಏನು? ಗುಂಡ್ ಕಲ್, Struggle. Okay, ಹಾ ಹಾ,
ಹಾ ಅಷ್ಟೇ. ಓಕೆ, ಇವಾಗ ಗೊತ್ತಾಯ್ತು ಕ್ವಶನ್ ಪ್ಯಾಟರ್ನ್.
ಗೊತ್ತಾಯ್ತು. ಯಾ,
ಚಿತ್ರಾನ್ನನ ಕಲರ್ಫುಲ್ ಆಗಿ ಮಾಡಿದ್ರೆ ಏನಂತಾರೆ? ಕಲರ್ಫುಲ್ ಆಗಿ.
ಕಲರ್ಫುಲ್ ಚಿತ್ರಾನ್ನ, ಕಲರ್ಫುಲ್ ಚಿತ್ರಾನ್ನ, ಕಲರ್ಫುಲ್ ಆಗಿ ಮಾಡಿದ್ರೆ ಏನ್ ಚಿತ್ರಾನ್ನ?
ಎರಡು ಎರಡು ಸತ್ರ ಎರಡು ವಿಚಿತ್ರಾನ್ನ.
ಏನು?
ಓಕೆ, ಆರೋಗ್ಯ ಎಲ್ಲಿರುತ್ತೆ?
ದೇಹದಲ್ಲಿರುತ್ತೆ
ಅಲ್ಲ ಮ್ಯಾಮ್, ನೀವು ಟಿವಿ ಸರಿಯಾಗಿ ನೋಡಿಲ್ಲ ಮ್ಯಾಮ್.
ಆರೋಗ್ಯ. ಹಾಲ್ ಪ್ಯಾಕೆಟ್ ಮೇಲೆ ಇರುತ್ತೆ ಆರೋಗ್ಯ ಅಂತ. ಹಾಲ್ ಪ್ಯಾಕೆಟ್ ಇದೆ ರೀ, ಕರೆಕ್ಟಾ?
ಲೈ ಬಾಯ್ ಎಲ್ಲಿದೆ ಅಲ್ಲಿದೆ ಆರೋಗ್ಯ.
ಓಕೆ, ಆಯ್ತು. ಓ ಸರಿ.
3.
ಹಾ,
ಓಕೆ, ಒಬ್ನೇ ಕೂತು ಟೀ ಕುಡಿತಾ ಇರ್ತಾನೆ, ನನ್ಗೆ ಏನಂತಾರೆ? ಇದು ಈಸಿ ಇದೆ.
ಒಂಟಿ ಒಂಟಿ, ಕರೆಕ್ಟು. ಹಿಂಗೆ
ಒಬ್ನೇ ಕೂತು ಟೀ ಕುಡಿತಾ ಇರ್ತಾನೆ.
ಒಂಟಿ, ಕರೆಕ್ಟ್ ಅಲ್ವಾ?
ಹಾ, ಆಕ್ಚುಲಿ ಒಬ್ಬಂಟಿ.
ಹಾ, ಒಂಟಿ.
it's okay.
ಹಾ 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 ಹಾ.
3 ಕ್ಯಾನ್ಸಲ್. ಓಕೆ, 2. ಓಕೆ, ಮ್ಯಾನೇಜಬಲ್. ಗಾಳಿಪಟಕ್ಕೆ ಕೋಪ ಬಂದ್ರೆ ಗಾಳಿಪಟನ ಏನಂತ ಕರೀತಾರೆ? ನೀವು ತುಂಬಾ ಯೋಚನೆ ಮಾಡಿ, ನಂಗೆ ಇಲ್ಲಿ ಡೈರಿ ಮಿಲ್ಕ್ ಎಲ್ಲ ಶಾರ್ಟೇಜ್ ಆಗ್ತಾ ಇದೆ.
ಗಾಳಿಪಟಕ್ಕೆ ತುಂಬಾ
ತುಂಬಾ ಕೋಪ ಬಂದಾಗ ಏನಂತ ಕರೀತಾರೆ?
ಬೇರು ಕೋ ಓ
ಹಾ, ಕೋಪನೇ ನಿಮ್ಗೆ ಬರುತ್ತಲ್ಲ ಅದೇ
ಗೊತ್ತಿಲ್ವಲ್ಲ ಏನು?
ಬಿರುಗಾಳಿಪಟ.
ಬಿರುಗಾಳಿಪಟ. ಓಕೆ.
ಶಾ, ನನ್ನ ಪಾಡ್ಕ್ಯಾಸ್ಟ್ ಅಲ್ಲಿ ಒಂದೇ ಒಂದು ಆನ್ಸರ್ ಕೊಟ್ಟಿಲ್ಲ ಅಂದ್ರೆ ಇವರೇ. ದನಗಳಿಗೆ ಇಷ್ಟ ಆಗೋ ಕಾರ್ ಯಾವುದು? ಇಷ್ಟ ಆಗೋ car
ದನಗಳಿಗೆ ಇಷ್ಟ ಆಗೋ car, cow, cow Car,
cow. ಅದು ಬಂದಿಲ್ಲ ಅನ್ಸುತ್ತೆ ಇನ್ನು.
cow car. ದನಗಳಿಗೆ ಇಷ್ಟ ಆಗೋ ಕಾರ ಗೊತ್ತಿಲ್ವಲ್ಲ.
ಅಂಬೋಸಿಟ್. ಹೆಂಗೆ ಹೆಂಗೆ ನಾವು ಹೆಂಗೆ ನಾವು
ಸೀರಿಯಸ್ಲಿ, ಸೀರಿಯಸ್, ನಾನು ಈ ತರ ಎಲ್ಲ ಯೋಚನೆ ಮಾಡಕ್ಕಾಗ್ತಲ್ಲ ನನಗೆ. ಓ
ಓಕೆ, ಲಾಸ್ಟ್ ಒಂದು ಕೇಳ್ತೇನೆ. ಕಾಗೆಗೆ ಇಷ್ಟ ಆಗಿರೋ ದೇಶ ಯಾವುದು? ಕಾಗೆಗೆ ಇಷ್ಟ ಆಗೋ ದೇಶ ಯಾವುದು?
ಹಾಗೆ
ಇಷ್ಟ ಯೋಚನೆ ಮಾಡಿ, ಇದಕ್ಕೆ ಸ್ವಲ್ಪ ಟೈಮ್ ಕೊಡೋಣ.
ಕ್ರೋ, ಕ್ರೋ ಕ. My brain is not braining today.
advocate ಅಂತೆ, Advocate ಅಂತೆ, MBA ಅಂತೆ, ಡಿಗ್ರಿ ಅಂತೆ, complete ಆಗುತ್ತಂತೆ ಈ ಸಲ.
ಈ ಥರ ಎಲ್ಲ ಕೇಳಿದ್ರೆ crow is not crowing, crow, sorry, my brain is not braining, <laughs> crow is not crowing ಅಂತ ಗೊತ್ತಾಗ್ತಿಲ್ಲ ಮೇಡಮ್.
ಅಮೇರಿಕಾ.
ಓಕೆ,
ಒಂದು ಓಕೆ, ಒಂದು it's okay, ಅದೊಂದು ಓಕೆ.
ಒಂದು ಒಂಟಿ. ಯಾ, ನಾನು ಲೈಫಲ್ಲಿ ಒಂಟಿ, ಅದಕ್ಕೆ ಅದ್ ಮಾತ್ರ ಸಿಂಕ್ ಆಯ್ತು.
ಅಲ್ಲಿಂದ ಅಲ್ಲಿಗೆ ಉಫಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಜಾಸ್ತಿ ತಿಂದ್ರೆ ನಾನು ಹಿಂಗಾಗ್ಬಿಡ್ತೇನೆ, ಅದಕ್ಕೆ ಉಫಿ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ ಎಲ್ಲ.
ಸರಿ ಆಯ್ತು, ಓಕೆ, ಖಂಡಿತವಾಗ್ಲು.
ಓಕೆ, ಫರ್ದರ್ ಲೈಫಲ್ಲಿ ಏನೇನು ಯೋಜನೆ ಇದೆ ಮ್ಯಾಮ್?
ಮನೆ ಒಂದು ಕಂಪ್ಲೀಟ್ ಮಾಡಬೇಕು. ಆ್ಯಕ್ಚುಲಿ ಮನೇನ ಮದ್ವೆನಾ ಅಂತ ಇತ್ತು. ಸೊ ಮದ್ವೆ ಆಗಿ ಸ್ವಾರ್ಥಿ ಆಗೋ ಬದಲು ಮನೆ ಕಟ್ಸಿ ತ್ಯಾಗಿ ಆಗೋಣ ಅಂತ ಮನೆ ಕಟ್ಸ್ಬಿಟ್ಟು ತ್ಯಾಗಿ ಆಗ್ತಾ ಇದ್ದೀನಿ.
ಯಪ್ಪ, ಟಚ್ ಆಗೋಯ್ತು. ಓಕೆ,
ಸೊ ಹಾಗಾಗಿ
ಅಂದ್ರೆ ಬರೋ ಸೊಸೆನ ಒಟ್ಟಿಗೆ ಹೊಸ ಮನೆಗೆ ಬಲಗಾಲ.
ಖರ್ಚು ಸುಮ್ಮನೆ ರೀ, ಇವಾಗ್ಲೇ ಯಾರು ಸಿಗ್ತಾ ಇಲ್ಲ. ಸೊಸೆ ಅಂದ್ಬಿಟ್ಟು ಆಮೇಲೆ ಮನೆ ಹಳಿ ಅನ್ಕೊಂಡು ಯಾರು ಸಿಗೋದೇ ಇಲ್ಲ ನನಗೆ. ಇಲ್ಲ ಹಂಗಲ್ಲ, ಅಪ್ಪ ಅಮ್ಮಂಗೆ ಒಂದು ಸೂರ್ ಅನ್ನೋದಿರ್ಬೇಕಿತ್ತು. ಅಂಡ್ ಎಲ್ರಿಗೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಮನೆ ಕಟ್ಸ್ಬೇಕು ಅನ್ನೋದಿರುತ್ತಲ್ವಾ. ಸೊ ಹಾಗಾಗಿ ಮದ್ವೆ ಮಾಡೋದ ಮನೆ ಕಟ್ಸೋದ ಅಂದ್ರು, ಮನೆ ಕಟ್ಸೋಣ, ಮದ್ವೆ ಆಗುತ್ತೆ ಅಂತ ಮನೆ ಕಟ್ಸ್ದೆ. ಸೊ ಮನೆ ಆಗ್ಬೇಕು. ಅದಾದ್ಮೇಲೆ ನನ್ನ ಕೆರಿಯರು, ನಾನು ಕ್ರಿಮಿನಲ್ ಲಾ ಪ್ರಾಕ್ಟೀಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಕ್ರಿಮಿನಲ್
ಯಾ, ಸೊ ಹಾಗಾಗಿ ಆ ಕಡೆಗೆ ಮೂವ್ ಆಗ್ಬೇಕು ಅನ್ಕೊಂಡಿದ್ದೀನಿ. ಆ್ಯಂಡ್
ಇದು ಪೇಮೆಂಟ್ ಕೊಡದಿದ್ದವರಿಗೆ ಲಾಸ್ಟಿಗೆ ಕ್ರಿಮಿನಲ್ ಆಗಿ ಚೇಂಜ್ ಆಗಬಹುದು, ಹುಷಾರಾಗಿರಿ.
ಇವಾಗಿರೋ ಫೀಲ್ಡಲ್ಲಿ ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟೀಸ್ ತಗೊಂಡು ಕಲಾ ಸರಸ್ವತಿ ಸೇವೆ ಮಾಡ್ಕೊಂಡು ಹೋಗ್ಬೇಕು ಲೈಫ್ ಲಾಂಗ್ ಇರೋವರೆಗೂ ಅನ್ನೋದು ಆಸೆ ಇದೆ.
ನೆಕ್ಸ್ಟ್ ಇಯರ್ ಬಿಗ್ ಬಾಸ್ ಅಲ್ಲಿ ನೋಡ್ಬೋದು ನಾನು ನಿಮ್ಮನ್ನ.
ಖಂಡಿತವಾಗ್ಲು I hope so. ನನ್ನ ಕರೀರಿ, ಕರೆದ್ರೆ ಖಂಡಿತವಾಗ್ಲೂ ಹೋಗ್ತೀನಿ.
ಅಲ್ಲ, ಅವ್ರು ಕರೀತಾರೆ, ನೀವು ಹೋಗ್ತೀರಾ, ಅದಾದ್ಮೇಲೆ ಫಸ್ಟ್ ಇಂಟರ್ವ್ಯೂ ನನಗೆ ಸಿಗ್ಬೇಕು.
ಯಾ, ಖಂಡಿತವಾಗ್ಲು ನಾ ಮಾತೇ ಶಾಸನ.
ಮಾತು ಮಾತಾಗಿರ್ಬೇಕು. ಓಕೆ, ಎಲ್ಲೋ ಮಿಸ್ ಆಗ್ಬಾರ್ದು.
ಯಾ, ಖಂಡಿತವಾಗ್ಲು. ಇಲ್ಲ
ಬೇರೆ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಫಸ್ಟ್ ಇಂಟರ್ವ್ಯೂ ನಾನು ಕೇಸ್ ಹಾಕ್ತೀನಿ.
ಇಲ್ಲ,
ಓಕೆ,
ಈ ತರ ಮಾತು ಕೊಟ್ಟಿದ್ರು ತಪ್ಪಿದ್ದಾರೆ ಮಾತಿಗೆ ಅಂತ.
ಮಾತಿಗೆ ತಪ್ಪಿದ್ದಾರೆ ಅಂತ
ಯಾ, ನಿಮ್ಗೆ ಫಸ್ಟ್ ಇಂಟರ್ವ್ಯೂ ಫಿಕ್ಸ್.
ಫಿಕ್ಸ್ ಅಲ್ವಾ? ಈಗ ಮ್ಯಾಂಗ್ಳೂರಿನ ಸೈಡ್ ಮ್ಯಾಂಗ್ಳೂರಿಗೆ ಹೋಗ್ತಾ ಇರ್ತೀನಿ ಅಂತ ನೀವು ಹೇಳಿದ್ರಿ, ಯಾವ್ದು ಫೇವ್ರೆಟ್ ಫುಡ್? ಅಲ್ಲಿ ಹೋದಾಗ ಜಾಸ್ತಿ ಯಾವ ಜಾಗಕ್ಕೆ ಹೋಗ್ತೀರಾ, ಯಾವ ಫುಡ್ ತಿಂತೀರಾ?
I think ಸಾಲಿಗ್ರಾಮದ ಹತ್ರ ಒಬ್ರು ಅಜ್ಜಂದು ಇದು ಚುರುಮುರಿ ಮಂಡಕ್ಕಿ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆನೆ ಗುಡ್ಡ ದೇವಸ್ಥಾನದ ಹತ್ರ ಲೆಫ್ಟ್ ಸೈಡಿಗೆ ಬರುತ್ತೆ.
ಹ್ಮ್
ತುಂಬ ಚೆನ್ನಾಗಿ ಮಾಡ್ತಾರೆ ಕೊಂಕಣೀಸ್ ಅವರು. ಸೊ ತುಂಬ ಚೆನ್ನಾಗಿ ಚುರುಮುರಿನ ಮಾಡ್ತಾರೆ, ಎಣ್ಣೆ ಹಾಕ್ಬಿಟ್ಟು. ಈ ನಮ್ಮ ಬೆಂಗಳೂರಲ್ಲಿ ಸಿಗೋ ಚುರುಮುರಿ ಥರ ಇರಲ್ಲ ಅದು.
ಹ್ಮ್
ಸೊ ಮಂಡಕ್ಕಿ ಚುರುಮುರಿ ಸಮಥಿಂಗ್ they ಕಾಲ್, ಅದಕ್ಕೇನೋ ಅಂತಾರೆ. ಸೊ ಅದು ನಂಗೆ ತುಂಬ ಇಷ್ಟ. ಸೊ ಸಾಲಿಗ್ರಾಮಕ್ಕೆ ಹೋದಾಗೆಲ್ಲ ಅದನ್ನು ಮಿಸ್ ಮಾಡದೆ ಅಜ್ಜನ ಅಂಗಡಿಲಿ ಅದನ್ನು ತಿನ್ಕೊಂಬರ್ತೀನಿ. ಆ್ಯಂಡ್ ನೀರು dosa, and we are vegetarians no, so staple food ಏನಿಲ್ಲ, ವೆಜಿಟೇರಿಯನ್ ಎಷ್ಟು ವೆರೈಟೀಸ್ ಇದೆ ಗೊತ್ತಾ?
ಅದೇ ಬೇಜಾರು. ಹೌದಾ? ನಾವು ಪುಲ್ಚರ್ ಅಂತೀವಿ ಟೋಟಲ್ ಆಗಿ ಅಷ್ಟೇ ಅಷ್ಟೇ.
ಪುಳ್ಚಾರ್, ಯಾ, ಪುಳ್ಚಾರ್, ಆಲ್ ಪುಳ್ಚಾರ್ ಪುಳ್ಚಾರ್.
ಈ ಅಲ್ಲ, ಇದು ನೀರ್ ದೋಸೆಗೆ ಏನ್ ನಂಚ್ಕೊಂಡ್ ತಿಂತೀರಾ?
ನೀರ್ ದೋಸೆಗೇನು ಮಾವಿನಕಾಯಿ ರಸಾಯನ ಇರುತ್ತೆ, ಮಾವಿನ ಹಣ್ಣಿನ ರಸಾಯನ, ಆ್ಯಂಡ್ ಕಾಯಿ ಹಾಲು, ಬೆಲ್ಲದ ಹುಂಡಿ.
ಓಕೆ ಓಕೆ. ಮದ್ವೆ ಆಗೋ ಹುಡುಗನಿಗೆ ಇದೇ ಗತಿ, ಫಿಕ್ಸ್ ಆಗಿ ಫಿಕ್ಸ್ ಆಗಿ. ಓಕೆ,
ಅಲ್ಲ, ಮದ್ವೆ ಆಗೋ ಹುಡುಗ ಅಡ್ಗೆನೆ ಮಾಡಲ್ಲ, ಇದು ನಾನು ತಿನ್ನೋದು ಹೇಳ್ತಾ ಇರೋದು ಸೊಸೆ.
ಬರ್ತಿರೋದ್ ಸೊಸೆ ಅಲ್ವಾ? ನಾವಲ್ಲೇ ಇದ್ದೀವಿ ಇನ್ನ.
ಓಕೆ.
ಸೊ ಹಾಗಾಗಿ ಆಲ್ ವೆಜಿಟೇರಿಯನ್ ಫುಡ್ ಅಂಡ್ ಕಡುಬು, ಗೋಲಿ ಬಜೆ, ಗೋಳಿ ಬಜೆ ಎಲ್ಲ ಇಷ್ಟ.
ಹ್ಮ್ ಗೋಳಿ ಬಜ್ಜೆ. ಪತ್ರೊಡೆ ತಿಂದಿಲ್ಲ?
ಪತ್ರೊಡೆ, ಹಾ ಪತ್ರೊಡೆ.
ಓಕೆ.
ಬಟ್ ನಾಲ್ಗೆ ಕಡಿಯುತ್ತೆ ಅಂತ ನಾನು ತಿನ್ನಲ್ಲ.
ಹ್ಮ್.
ಬಟ್ ಓಕೆ, ಪತ್ರೊಡೆ ಅಂತ ಫ್ಯಾನ್ ಏನು ಅಂದ್ರೆ ಏನಿದ್ರು ತಿಂತೀನಿ, ಕೆಲವೊಂದಷ್ಟು ಆಗಲ್ಲ ಅಷ್ಟೇ ತಿನ್ನಕ್ಕೆ ನನಗೆ.
ತುಂಬಾ ಫುಡ್ಡಿನಾ ನೀವು? ಬಟ್ ಈ ಇಂಡಸ್ಟ್ರಿ ಅಂತ ಬಂದಾಗ ಡಯಟ್ ಅನ್ನೋದು ಫಾಲೋ ಮಾಡ್ಬೇಕಲ್ಲ.
ನಾನು ಏನೂ ಮಾಡಲ್ಲ ಮೇಡಮ್. ನಾನು ಏನ್ ನೋಡಿ ಇವಾಗ್ಲೂ ತೇಗ್ತಾ ಇದ್ದೀನಿ, ಚೆನ್ನಾಗಿ ತಿನ್ಕೊಂಬಂದಿದ್ದೀನಿ,
ಇಷ್ಟು ಈಸಿ. ನಾವೆಲ್ಲ ಇಲ್ಲಿ ಇಂಟರ್ವ್ಯೂ ಕಾಯ್ತಾ ಇದೀವಿ, ನೀವು ಚೆನ್ನಾಗಿ ತಿನ್ಕೊ.
ಬರ್ತಾ ತಿನ್ಕೊಂಬಂದೆ, ಇನ್ನೇ ನೋಡಿ ಹಸ್ವಾಗ್ತಾ ಇತ್ತು. ಸೊ ನನಗೆ ಏನ್ ಗೊತ್ತಾ, ನಾನ್ ದುಡಿಯೋದು
ಅಂದ್ರೆ ಲೈವ್ ಲೊಕೇಶನ್ ಕಳ್ಸೋಕ್ಕಿಂತ ಮುಂಚೆ ತಿಂದು ಬಂದಿದ್ದೀರಾ, ನಿಲ್ಸಿದ್ರೆ ಗೊತ್ತಾಗತ್ತೆ.
ಇಲ್ಲ ಇಲ್ಲ ಕಳ್ಸ್ಕೊಂಡು ತಿನ್ಕೊಂಡ್ ಬಂದಿದ್ದೀನಿ ಕಾರಲ್ಲಿ, ಆ ಥರ ಎಲ್ಲ ಮಾಡಲ್ಲ. ಸೊ ಕಾರಲ್ಲಿ ಏನಾದ್ರು ಇದ್ದೇ ಇರುತ್ತೆ ಯಾವಾಗ್ಲೂ ತಿನ್ನಕ್ಕೆ.
ಹ್ಮ್
ನಾನ್ ಜೀವನದಲ್ಲಿ ಒಂದೇ ನನ್ಗೊಂದು ಮಾರಲ್ ಇರೋದು, ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡ್ಬೇಕು ಯಾರಿಗಾದ್ರೂ. ನನ್ನ ಹೊಟ್ಟೆಗೆ ಯಾವತ್ತೂ ಕಡಿಮೆ ಮಾಡ್ಕೊಬಾರ್ದು ಆ್ಯಂಡ್ ನಿದ್ದೆ ಚೆನ್ನಾಗಿ ಮಾಡಬೇಕು ಲೈಫಲ್ಲಿ. ಸೊ ಹಾಗಾಗಿ ತಿನ್ನೋದಕ್ಕೆ ನಾನು ಯಾವತ್ತೂ ಕಡಿವಾಣಗಳನ್ನ ಹಾಕೊಳ್ಳಲ್ಲ, ಚೆನ್ನಾಗಿ ತಿಂತೀನಿ, ಮನ್ಸಿಗೆ ಇಷ್ಟ ಬಂದಿದ್ದೆಲ್ಲ ತಿಂತೀನಿ ನಾನು. ಈ ಡಯಟ್ ಮಾಡಬೇಕು ಹೊರಗಡೆದಿಲ್ಲ ನಾವೆಲ್ಲ ಯೋಚನೆ ಮಾಡ. ಇವತ್ತು ನೋಡಿ, ಇವತ್ತು ಮಾತಾಡ್ತಾ ಇದ್ದೀನಿ, ನಾಳೆ ಬೆಳಿಗ್ಗೆ ನಾನು ಎದ್ದೇಳ್ತೀನೋ ಎದ್ದೇಳಲ್ವೋ ಗೊತ್ತಿಲ್ಲ.
ಹ್ಮ್.
ಸೊ ಇವತ್ತೇನೋ ನನಗೆ ತಿನ್ಬೇಕು ಅನ್ಸ್ದಾಗ ತಿಂದ್ಬಿಡ್ತೀನಿ ನಾನು. ಹಾಗಾಗಿ ನೋ ಡಯಟ್, ಚೆನ್ನಾಗಿ ತಿನ್ಬೇಕು. ನನಗೆ
ಮತ್ತೇನ್ ನಿಮ್ ಬ್ಯೂಟಿ ಸೀಕ್ರೆಟ್ ಏನು?
ಏನು ಖುಷಿಯಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ.
ವರ್ಕೌಟ್?
ವರ್ಕೌಟು ಏನೂ ಇಲ್ಲ, ನಾನು ಏನೂ ಮಾಡಲ್ಲ, ವರ್ಕೌಟ್ ಇಲ್ಲ.
ಓಕೆ.
ಆ್ಯಂಡ್ ತುಂಬ ಬ್ಯುಸಿಯಾಗಿರ್ತೀನಲ್ಲ, ಟೈಮ್ ಸಿಗಲ್ಲ ವರ್ಕೌಟ್ ಮಾಡಕ್ಕೆ.
ಹ್ಮ್
ನನಗಿದೆ ಒಳ್ಳೆ ಸಕ್ಕದಾಗಿ ಏನು ಈ ಮೂವಿಗಳಲ್ಲೆಲ್ಲ ಒಳ್ಳೆ ಬಾಡಿ ಶೇಪ್ ಮಾಡ್ಕೊಂಡಿರ್ತಾರಲ್ಲ ಹೆಣ್ಮಕ್ಳು, ಹಂಗೆ ಮಾಡ್ಕೊಬೇಕು ಅನ್ನೋದೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದಕ್ಕೆಲ್ಲ ಬರೀ ಅನ್ಕೊಂತೀನಿ ಅಷ್ಟೇ, ಇಮ್ಯಾಜಿನ್ ಮಾಡ್ಕೊಂತೀನಿ ನನ್ನನ್ನು ನಾನು ಆ ಥರ, ಬಟ್ ಯಾವತ್ತೂ ಮಾಡೋಕ್ಕಾಗಿಲ್ಲ. ನಂಗೆ ಚೆನ್ನಾಗಿ ತಿನ್ಬೇಕು, ಭ್ರಮೆ ಭ್ರಮೆ ಥರನೇ.
ಭ್ರಮೆ ಭ್ರಮೆ ತರನೇ ಇರ್ಲಿ ಅಂತ.
ಯಾರಿಗೆ ದುಡಿತೀರಾ, ಏನಕ್ಕೆ ದುಡಿತೀರಾ ನೀವು ಅಲ್ವಾ? ನಿಮ್ ತಿನ್ಬೇಕು, ಸುತ್ತಾಡ್ಬೇಕು, ನೆಮ್ಮದಿಯಾಗಿರ್ಬೇಕಷ್ಟೇ. ಇರೋದ್ ಮೂರ್ ದಿನದ ಜೀವನ ಇದು, ಯಾಕೆ ಎಷ್ಟೊಂದೆಲ್ಲ ಯೋಚನೆ ಮಾಡ್ಬೇಕು ಲೈಫಲ್ಲಿ?
ಚೆನ್ನಾಗಿದೆ ಲೈಫ್.
ಜಾಲಿ ಮಾಡ್ಕೊಂಡಿರ್ಬೇಕು ಅಷ್ಟೇ.
ಆದ್ರೂ ವೆಜ್ಜಲ್ಲಿ ಇಷ್ಟೆಲ್ಲ ತಿನ್ನಕ್ ಸಿಗುತ್ತಾ?
ತುಂಬಾ ವೆರೈಟೀಸ್ ಇದೆ, ತಿನ್ಬೋದು, ಆರಾಮಾಗಿ ತಿನ್ಬೋದು.
ಓಕೆ. ಅಮ್ಮ ಮಾಡಿರೋ ಯಾವುದು ಒಂದು ಐಟಮ್ ನಿಮ್ಗೆ ತುಂಬಾ ಇಷ್ಟ ಅಂತಂದ್ರೆ?
ನಮ್ಮ ಪಲಾವ್ ಚೆನ್ನಾಗಿ ಮಾಡ್ತಾರೆ,
ಅಭಿಜ್ಞವ್ರು ಏನ್ ಮಾಡ್ತಾರೆ ಚೆನ್ನಾಗಿ?
ತಿಂತೀನಿ.
ಅಡ್ಗೆ ಮಾಡಲ್ಲ?
ಅಡ್ಗೆ ಗಂಧಗಾಳಿ ಗೊತ್ತಿಲ್ಲ. ಇಲ್ಲ, ನೆನ್ನೆ ಆಕ್ಚುಲಿ ಒಂದ್ ಲಡ್ಡು ಮಾಡಿದೀನಿ, ಛೇ ತಗೊಂಬರ್ಬೇಕಾಗಿತ್ತು ಇಲ್ಲಿ.
ಯೂಟ್ಯೂಬ್ ದಡ್ಡ
ಹಾ, ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮಾಡಿರೋದು ಒಂದು.
ಮರ್ತೋಯ್ತಲ್ವ ತರಕ್ಕೆ?
ಛೇ ಮರ್ತೋಯ್ತು, ಮನೆಗೆ ಹೋಗಿದ್ದೆ ನಾನು.
ಒಳ್ಳೇದಾಯ್ತು ಬಿಡಿ. ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ಮರ್ತೋಯ್ತಲ್ವಾ, ಬಿಟ್ಟಾಕಿ. It's okay, it's okay.
ತುಂಬಾ ಚೆನ್ನಾಗಿ ಬಂದಿತ್ತು ರೀ. ಅದು ಏನ್ ಗೊತ್ತಾ, ಏನಾದ್ರೂ ಮಾಡ್ಬೇಕಲ್ಲ, ಹೆಂಗೂ ನಂಗೆ ಫ್ರೀ
ನಿಮ್ಗೆ ಒಂದ್ ವಿಷಯ, ಸತ್ಯವಾದ ವಿಷಯ ಹೇಳ, ಲಡ್ಡು ಬರೋದಕ್ಕಿಂತ ನೀವು ಬಂದಿರೋದೇ ದೊಡ್ಡ ವಿಷಯ ಆಗಿದೆ ನನಗೆ.
ಹೇಳಿ.
ಒಂದ್ ವಾರ ಮೇಕಪ್ ಹಾಕೊಂಡು ಕೂತಿದ್ದೀನಿ.
ಅಂತೂ ಬಂದಲ್ಲ. ಸೊ ಲಡ್ಡು ಮಾಡಿದೀನಿ. ಅದು ನಿನ್ನೆ the first time ನಾನು ಸ್ವೀಟ್ ಟ್ರೈ ಮಾಡಿದ್ ನೆನ್ನೆ, ತುಂಬಾ ಚೆನ್ನಾಗಿ ಬಂತು.
ಯಾರು ಬರ್ತೀನಿ ಅಂತ ಹೇಳಿದ್ರು ಅಂತ ಟ್ರೈ ಮಾಡಿ.
ಯಾರ್ ಎಲ್ಲ
ಅಲ್ಲ, ಕೇಳ್ದೆ ಅವ್ರು, ಕೇಳ್ದೆ, ಜನರಲ್ ನಾಲೆಜ್ ಕೇಳ್ದೆ.
ಎಲ್ಲ ಬರೋರ್ಗೆಲ್ಲ ಲಡ್ಡು ಮಾಡೋಷ್ಟೆಲ್ಲ ನನ್ಗೆ ಅಷ್ಟೊಂದೆಲ್ಲ ಯಾರು ಇನ್ನೂ ಇಷ್ಟ ಆಗಿಲ್ಲ ಲೈಫಲ್ಲಿ. ಓ
ಓ, ನಮ್ಮನ್ನ ಇಷ್ಟ ಆಗಿ ನೀವು ತರ್ತೀರಾ ಅಂತ ಹೇಳಿದ್ದು. ಓಕೆ, ಖುಷಿ ಆಗೋಯ್ತು.
ಅದಕ್ಕೇನೆ. ಸೊ ಮಾಡ್ತೀನಿ, ಏನಾದ್ರು ಇಷ್ಟಪಟ್ಟು ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ. ಚಿತ್ರಾನ್ನ ಒಂದು ಚೆನ್ನಾಗಿ ಮಾಡ್ತೀನಿ, because Covid ಟೈಮಲ್ಲಿ ಕಲ್ತ್ಕೊಂಡಿದ್ದು ಅದೊಂದೇ ಒಂದು ಅಡುಗೆ ನಾನು ಚಿತ್ರಾನ್ನ. ಸೊ ಚಿತ್ರಾನ್ನ ಒಂದೇ ಕಲ್ತಿದ್ದು ನಾನು ಚಿತ್ರಾನ್ನ.
ಅಷ್ಟು ಗ್ಯಾಪಲ್ಲಿ ಒಂದೇ ಕಲ್ತ್ಕೊಳ್ಳಿ. ಬ್ಯುಸಿ ಆಗಿದ್ರ ಕೋವಿಡ್ ಟೈಮಲ್ಲಿ ನೀವು? ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಹೇಳಿದ್ರಿ.
ಏನ್ ಬ್ಯುಸಿಯಾಗಿ ಏನಿಲ್ಲ, ಎಲ್ಲ ಲಾಕ್ಡೌನ್ ಆಗಿತ್ತಲ್ಲ. ಟಿಕ್ ಟಾಕ್ ಅವಾಗಲೇ ಟಿಕ್ ಟಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಮ್ ಹ್ಮ್
ಸೊ ದಿನ ಬೆಳಗ್ಗೆ ಎದ್ದೇಳು ಟಿಕ್ ಟಾಕ್ ಮಾಡು. ಆ್ಯಂಡ್ ಆಲ್ಸೋ ನಂಗೆ ಅವಾಗ ಎಕ್ಸಾಮ್ಸ್ ನಡೀತಾ ಇತ್ತು, ನಂದು final Semester exams.
okay okay.
So ಅದಕ್ಕೆ ಓದ್ಕೋ. ಸೊ ಹಾಗಾಗಿ ಅಡುಗೆ ಎಲ್ಲ
ಕೋವಿಡ್ ಟೈಮಲ್ಲಿ ಒಂದು ಜೀವನಕ್ಕೆ ಏನ್ ಹೇಳ್ಕೊಡ್ತು ಕೋವಿಡ್ ಅನ್ನೋದು?
ಏನು it's very long long time. ನಂಗೆ ಏನೂ ಹೇಳ್ಕೊಟ್ಟಿಲ್ಲ ಮೇಡಮ್ ಅವಾಗ.
ಅಭಿಜ್ಞ ಅವ್ರು ತುಂಬ ಯಾ
ಆ್ಯಕ್ಚುಲಿ ನಂಗೆ ತುಂಬ ಖುಷಿ ಆಯಿತು ಕೋವಿಡ್ ಬಂತು ಅಂತ. ನಮ್ಮನ್ನ ಏನು ಎಕ್ಸಾಮ್ ಇಲ್ದೇನೆ ಪಾಸ್ ಮಾಡಿಸ್ಬಿಟ್ರು ನಮ್ಮ ಫೈನಲ್ ಎಕ್ಸಾಮ್ಸ್ನ, ನಮಗೆ ಡಿಗ್ರಿ ಎಕ್ಸಾಮ್ಸ್ನ.
ಸೀರಿಯಸ್ಲಿ
ಆಹಾ, ಬರೋದು ಬಂತು, ಒಳ್ಳೆ ಟೈಮಿಗೆ ಬಂತು ಕೋವಿಡ್ ಅಂತ ಅನ್ಕೊಂಡಿದ್ದೆ ನಾನು.
ಎಲ್ಲಾದ್ರೂ ಡಾಕ್ಟ್ರು ಗೀಟ್ರು ಆಗಕ್ ನೀವು ಹೊರಟ್ರೆ.
ನಮ್ಮಮ್ಮ ನರ್ಸ್ ಆಯ್ತಾ, ನಮ್ಮಮ್ಮ ದಿನ ಹಾಸ್ಪಿಟಲ್ಗೆ ಹೋಗಿ ಬರೋರು.
ಹ್ಮ್
ನಮ್ಮಮ್ಮ ಹೇಳೋರು, ಇಷ್ಟೊಂದು ಅಲ್ಲಿ ಸೀರಿಯಸ್ ಆಗಿದೆ ಸಿಚುಯೇಷನ್ನು, ಇಷ್ಟೊಂದು ಜನ they are dying because of Covid. ನಾವಾಗೆಲ್ಲ ಕೇಳಿದಾಗ ಅಯ್ಯೋ ಪಾಪ ಅನ್ಸೋದು. ಆಮೇಲೆ ಕೋವಿಡ್ ಬಂದಿದ್ದಕ್ಕೆ ತಾನೇ ನಂಗೆ ಎಕ್ಸಾಮ್ ಏನೂ ಬರೀದೇನೆ ಹಂಗೆ ಪಾಸ್ ಮಾಡ್ಕೊಳಕ್ಕಾಗಿದ್ದು. ಆ್ಯಂಡ್ ಅದು ಫೈನಲ್ ಇಯರ್ ಎಲ್ಲ ಸಬ್ಜೆಕ್ಟ್ಸು ಕಷ್ಟ ಆಯಿತು ನನಗೆ.
ಹ್ಮ್ ಯಾರು ಹೇಳಿದ್ರು ನಾನು ಸ್ವಾರ್ಥಿ ಅಲ್ಲ, ನನಗೆ ಎಷ್ಟ್ ಸಿಗುತ್ತೆ ಹಂಗೆ ನೆಮ್ಮದಿಯಾಗಿರ್ತೀನಿ.
ಸದ್ಯ ಅಪ್ಪ ಹಂಗು ಹಿಂಗು ಅವಾಗ ಅದು ಚಿಕ್ಕ ವಯಸ್ಸು. ಅದೇ ನೋಡಿ, ನಾನು ಸ್ವಾರ್ಥಿ ಅಲ್ಲ
ಎಕ್ಸಾಮ್ ಬೇರೆಯವರೆಲ್ಲ ಸಾಯ್ತಾ ಇದ್ದಾರೆ, ಎಕ್ಸಾಮ್ ಇಲ್ಲ ಅಂತ ಖುಷಿ ಪಡ್ತೀರಾ ಅಂತ.
ನೋಡಿ, ನೀವು ಹಂಗ್ ದಯವಿಟ್ಟು ಹಂಗೆ ಅನ್ಕೋಬೇಡಿ, ನಾನು ತುಂಬಾ ನೊಂದಿದ್ದೀನಿ ಪಾಪ. ಕೋವಿಡಲ್ಲಿ ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಯಿತು. ಆ್ಯಂಡ್ ನನ್ನ ಲೈಫಲ್ಲಿ the major 2-3 years ಕೋವಿಡಲ್ಲೇ ಹೊಟ್ಟೋಯ್ತು, ಟ್ವೆಂಟೀಸ್ದು.
ಹ್ಮ್ ಹ್ಮ್
ಇವ ಆಮೇಲೆ ಕೋವಿಡಿಂದ ಆಚೆ ಬಂದ್ಮೇಲೆ ಎಲ್ಲರೂ ಆಂಟಿ ಆಂಟಿ ಅನ್ನೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಹಾ, ಕೋವಿಡ್ ಮುಗಿಯೋಷ್ಟೊತ್ತಿಗೆ ನಾನು ಆಂಟಿ ಆಗ್ಬಿಟ್ಟೆ ಅನ್ಸಿತ್ತು ನನಗೆ.
ಸ್ವಲ್ಪ ದಪ್ಪ ಆಗೋದ್ರಲ್ವಾ ಅದಕ್ಕೆ.
ದಪ್ಪ ಆಗೋದೆ ಆ್ಯಂಡ್ ಏಜು 3 ವರ್ಷ ಜಾಸ್ತಿ ಆಗೋಗಿತ್ತು.
ಹ್ಮ್
ಎಲ್ಲಿ ಆಲ್ಮೋಸ್ಟ್ ಫಾರ್ 2-3 ಇಯರ್ಸ್ ನಾವೆಲ್ಲರೂ we are all confined to four walls ಅಲ್ವಾ, ಆಚೆ ಬರೋಕ್ಕಾಗ್ತಿರ್ಲಿಲ್ಲ.
ಹ್ಮ್ suffer ಮಾಡಿದ್ವಿ. ಎಸ್. ಹ್ಮ್
ಒಂದೇ ಒಂದು ಈ ನಮ್ಮ ಥರ ಆವ್ರೇಜ್ ಸ್ಟೂಡೆಂಟ್ಸ್ಗಳಿಗೆ ಸ್ವಲ್ಪ
ಹೆಂಗ್ ಟೈಮ್ ಪಾಸ್ ಆಯ್ತು ಆ ಟೈಮಲ್ಲಿ?
ರೀಲ್ಸು ಆ್ಯಂಡ್ ಏನು ಮಾಡ್ತಿದ್ದೆ.
ಏನ್ ಹೊರಗಡೆ ಜಾಸ್ತಿ ಹೋಗಕ್ ಇಷ್ಟ ಪಡಲ್ವಾ ನೀವು ಹಾಗಾದ್ರೆ?
ಇಲ್ಲ, ಹೋಗ್ತೀನಿ, ನಂಗೆ ಸುತ್ತಾಡೋದು ತುಂಬ ಇಷ್ಟ. ಬಟ್ ಈ ಫ್ಯಾನ್ಸಿ ಫ್ಯಾನ್ಸಿ ಔಟಿಂಗ್ಸ್ ಎಲ್ಲ ಮಾಡಲ್ಲ. ಅಂದರೆ ನಾನು ತುಂಬ ಸ್ವಲ್ಪ ಜಿಪ್ಪಣಿ, ನಾನು ನನ್ನ ದುಡ್ಡನ್ನು ಹಾಗೆಲ್ಲ ಖರ್ಚು ಮಾಡಲ್ಲ. ಸೊ ಹಾಗಾಗಿ ಎಲ್ಲ ಟ್ರಾವೆಲ್ ಮಾಡ್ಬೇಕು, ಸೋಲೋ ಟ್ರಾವೆಲಿಂಗ್ ಎಲ್ಲ ನಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್
ಸೊ ಅದಕ್ಕೆಲ್ಲ ಹೋಗ್ಬೇಕಂದಾಗ ಹೋಗ್ತೀನಿ. ಬಟ್ ಈ ಪಾರ್ಟಿ ಗೀಟಿ ಅವೆಲ್ಲ ಸ್ವಲ್ಪ ಕಮ್ಮಿ.
ಈಗ ನನ್ ಡೈರಿ ಮಿಲ್ಕ್ ಬರಲ್ಲವ ಅಂತ 4ಕ್ಕೆ 1 ಆಗುತ್ತೆ ಅಂತ ಜಿಪ್ಣಿ ಅಂತ ಅಂದ್ಬಿಟ್ರಲ್ಲ.
ಈ ಅದ್ರ ರೀ 5-5 ರೂಪಾಯಿ ಡೈರಿ ಮಿಲ್ಕ್ ಎಲ್ಲ ನಾನು ಯಾಕೆ ತಲೆ ಕೆಡ್ಸ
ನಾನು 5 ರೂಪಾಯಿದಂತ ಎಲ್ಲ ಹೇಳ್ದೆ ಇವಾಗ? ನಾನು 5 ರೂಪಾಯಿದಂತ ಅಂದೇ ಇಲ್ಲ. ಆಕ್ಚುಲಿ ಡೈರಿ ಮಿಲ್ಕ್ ಅಂತಂದ್ರೆ ನಾನು ಯಾವ್ದಾದ್ರು ಕೇಳ್ಬೋದು.
ಆ ಥರ ಇವಾಗ ಅಷ್ಟೊಂದೇನು ಜಿಪ್ಣಿ, ಮುಂಚೆ ಜಿಪ್ಣಿ ಇದ್ದೆ, ಇವಾಗ ಅಷ್ಟೊಂದೇನಿಲ್ಲ.
ಬ್ಯಾಂಕ್ ಬ್ಯಾಲೆನ್ಸ್ ಫುಲ್ ಆಗಿದೆ ಹಾಗಾದ್ರೆ.
ಖಂಡಿತವಾಗ್ಲೂ ಇಲ್ಲ. ಯಾರು ಹೇಳಿದ್ದು?
<laughs>
ಬ್ಯಾಂಕ್ ಬ್ಯಾಲೆನ್ಸ್ ಏನೂ ಫುಲ್ ಆಗಿಲ್ಲ.
ಓಕೆ.
ಬ್ಯಾಕಪ್ಗೆ ಏನಾದರೂ ಲೈಫಲ್ಲಿ ಇಟ್ಕೊಳ್ಳಿ, ಎಜುಕೇಷನ್ನ ಬಿಡಕ್ಕೆ ಹೋಗ್ಬೇಡಿ. ಕೈಯಲ್ಲಿ ಒಂದು ಕೆಲಸನೋ ಅಥವಾ ಏನೋ ಒಂದು ಇರಬೇಕು ನಿಮಗೆ, because ಈ ಒಂದು ಇಂಡಸ್ಟ್ರಿ it's very uncertain. ಇವಾಗ ಮುಂಚೆ ಥರ ನಮ್ಮ ಇಂಡಸ್ಟ್ರಿ ಇಲ್ಲ. ಮುಂಚೆ ಆದರೆ ಮೀನ್ ನಮ್ಮಮ್ಮಂಗೇನೋ ಹುಷಾರಿರಲಿಲ್ಲ. ಸೊ ಅವಾಗ ನನ್ನ ರಿಲೇಟಿವ್ಸ್ ಹತ್ರ ನಂಗೆ ಈ ಥರ ಹಾಸ್ಪಿಟಲ್ಗೆ ಹೋಗೋಕ್ಕೂ ಆಗ್ತಿಲ್ಲ, ಒಂಚೂರು ಹೆಲ್ಪ್ ಮಾಡ್ತೀರಾ ಅಂದಾಗ ಹ್ಞೂ ಮಾಡ್ತೀನಿ ಅಂದ್ರೆ ನೆಕ್ಸ್ಟ್ ದಿನ ಫೋನೇ ಎತ್ತಿರಲಿಲ್ಲ.
ಓಕೆ.
ಆ್ಯಂಡ್ ಅವಾಗ ನಮ್ಮ ಹತ್ರ ಕಾರ್ ಇರಲಿಲ್ಲ, ಏನೂ ಇರಲಿಲ್ಲ. ಆ್ಯಂಡ್ ದೇವ್ರು ಎಲ್ಲ ಕೊಟ್ಟ ನನ್ನ ಲೈಫಲ್ಲಿ. ಒಂದು ಪಾಯಿಂಟಲ್ಲಿ ಕಾರ್ ಬಂತು, ಎಲ್ಲ ಬಂತು. ಸೊ ಇವಾಗ ಯಾರೋ ಬಂದು ನನ್ನ ರಿಲೇಟಿವ್ ನಂಗೆ ಒಂಚೂರು ಅಲ್ಲಿವರೆಗೂ ಡ್ರಾಪ್ ಮಾಡೋದ್ರೆ ನಾನು ಮಾಡಲ್ಲ. ನನ್ಗೆ ರೀಸೆಂಟ್ ಟೈಮ್ಸಲ್ಲಿ ಒಬ್ರು ಹೀರೋಯಿನ್ ಸಿಕ್ಕಾಪಟ್ಟೆ ಇಷ್ಟ ಆಗೋದ್ರು ಆ್ಯಂಡ್ ಒಂಥರ ಗರ್ಲ್ ಕ್ರಶ್ ಥರ ಆಗೋಯ್ತು ಅಂದರೆ that is Rukmini Vasanth.
Okay.
ನಾನು ಕಾಂತಾರದಲ್ಲಿ ಕತೆ ನೋಡಿದ್ನೋ, ರಿಷಬ್ ಶೆಟ್ಟಿ ಸರ್ ಆ್ಯಕ್ಟಿಂಗ್ ನೋಡಿದ್ನೋ, ಏನು ನೋಡಿದ್ನೋ ಗೊತ್ತಿಲ್ಲ, ಬಟ್ ರುಕ್ಮಿಣಿ ವಸಂತ್ ಅವ್ರನ್ನಂತೂ ಕಂಪ್ಲೀಟಾಗಿ ನೋಡ್ಕೊಂಡು ಕೂತ್ಕೊಂಡಿದ್ದೆ, ಅವ್ರನ್ನೇ ನೋಡ್ಕೊಂಡು ಕೂತ್ಕೊಂಡಿದ್ದೆ ನಾನು.
ಝೂಮಲ್ಲಿ.
ಅನ್ಭವಿಸ್ಬಿಟ್ಟು ಹೋಗ್ಬೇಕು. ಇವತ್ತು ನಾಳೆನೋ ಅಥವಾ ಒಂದು ವರ್ಷ ಬಿಟ್ಟೋ 2 ವರ್ಷ ಬಿಟ್ಟೋ ಯಾವತ್ತೋ ಒಂದಿನ ನೀನು ತಪ್ಪು ಮಾಡಿದ್ಯಾ, ಒಬ್ರಿಗೆ ಅಯ್ಯೋ ಅನ್ಸಿದ್ಯಾ, ಅದು ನೀನು ಅಯ್ಯೋ ಅನ್ನೋ ಟೈಮ್ ಬಂದೇ ಬರುತ್ತೆ ನಿನ್ನ ಜೀವನದಲ್ಲಿ. ಟೈಮ್ ತೊಗೊಳ್ಬೋದು ಅಷ್ಟೇ, ಬಟ್ ಕೊಡ್ಬೇಕಾದ್ರೆ ಸರಿಯಾಗಿ ಕೊಡುತ್ತೆ ಕರ್ಮ.